ಯಾಮಿನಿ ಯಾರಮ್ಮ ನೀನು ಯಾಮಿನಿ, ನಿನ್ನ ಅಂದವು ಚಂದ ಯಾಮಿನಿ, ನಿನ್ನ ಅಂದವು ಚಂದ ಯಾಮಿನಿ, ಯಾಮಿನಿ.
ಸಾಕು ಸಾಕು, ಇಡೀ ಊರಿಗೆ ಗೊತ್ತೈತಿ ನಾನ ಯಾಮಿನಿ ಅಂತ ಕರೆ ಹೇಳಿ.
ಯಾಮಿನಿ.
ಮತ್ತೆ ಲಗ್ನದೊಳಗ ದೊಡ್ಡ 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 ಹೆಸರು ಮಾಡಿ ಹಾಕಿತ್ತು ಯಾಮಿನಿ ಅಂತ ಕರೆ ಹೇಳಿ. ಈ ಹಾಡು ಬಿಟ್ಟು ಬೇರೆ ಹಾಡ ಬರಂಗಿಲ್ಲ ನಿಮಗ?
ಏ, ಈ ಹಾಡಿನಾಗ ಅಟ್ಟ ಪವರ್ ಅದು.
ಹಾ, ತಗೋ ಚಾ ಕುಡಿ ಮೊದಲು.
ಈ ಚಾ ಕೊಟ್ಟಿಲ್ಲ ಯಾಕೆ? ಹಾ.
ನೋಡ, ಮೊನ್ನೆ ಚಾ ಮಾಡಿದ್ದೆಪ್ಪ.
ಹಾ.
ಸುಮ್ಮ ಇಟ್ಟೆ, ಇರಿಬೆ ಆಗ್ಬಿಟ್ಟು ಎಲ್ಲ ಚೆಲ್ಲಿ ಬಿಟ್ಟೆ. ಸುಮ್ಮ ಇದನ್ನು ಚಾ ಚಲೋದಕ್ಕಿತ್ತ ಭಾಳ ಇತ್ತಂತ ಕರೆ ಹೇಳಿ ನಿನಗೆ ಹಾಕಿ ಕೊಟ್ಟಿನಿ. ಕುಡಿ ಚಾ, ಮಕ ನೋಡತಿ.
ಅಲ್ಲ, ಅಂತ ದೊಡ್ಡ ಗ್ಲಾಸ್ನ ಕುಡಿಯತ್ತಿಲ್ಲ ನೀ, ನಾನು ಇಂಥ ಗ್ಲಾಸ್ನ ಕೊಡ್ದ?
ನನಗೆ ಚಾ ಬೇಕ್ರಿ. ಚಾ ಇಲ್ಲ ಅಂದ್ರೆ ನನ್ನ ತಲೆನೂ ಓಡಂಗಿಲ್ಲ. ನನಗೆ ಚಾ ಇಲ್ಲ ಅಂದ್ರೆ ಆಟ ನಡೆಯಂಗಿಲ್ಲ ಮುಂದಿಂದ. ಇದ್ದಿದ್ದ ಸುಮ್ಮನೆ ಚಲೋದಕ್ಕೈತೆ ಅಂತ ಹಾಕಿ ಕೊಟ್ರೆ ಸುಮ್ ಕುಡಿ.
ಏ, ಚಂದ ಆತು, ಓಡ್ಸೋ ಬಂದು ಮದುವೆ ಅದೇ ಇದೇನು ನಾನು ಹೊಳೆ ಮಾತಾಡ್ತದಲ್ಲ ನೋನು.
ಏನಂದ್ರಿ?
ಏನಿಲ್ಲ, ಚಾ ಭಾಳ ಅಟ್ಟಾಗ್ಯದಪ್ಪ ಅಂದ್ರೆ ಸ್ವಲ್ಪ ಬೇಕೇನ?
ತಾತ ಹಂಗತ್ತೀರಿ.
ಏನು ಚಾ ಸ್ವಲ್ಪ ಸುಮ್ಮನೆ ಕೊಡ್ದೆ, ಒಂದು ಸ್ವಲ್ಪ ಚಾ ಕೊಟ್ಟಿದ್ಲು. ಚಟ್ಟ ಆಡ್ತಾರಪ್ಪ ಇದು. ಏ ಮರ.
ಹಾ, ಏನಂದ್ರಿ ನನಗ?
ಏನಿಲ್ಲ, ಬಿಸಿಲು ಬೀಳತ್ತ ನೋಡಿ ಸದ್ದ.
ಓ ಹೌದನ? ನಿನ್ನ ನಾನು ಹಂಟು ಮೊದಲ ಮಾತಾಡ್ಬೇಕಾರೆ ಬೇಬಿ ಎಷ್ಟು ಚಂದ ಮಾತಾಡ್ತೀನಿ ನೀನ. ನಿನ್ನ ಚಂದ ಇಡೀ ಜಗತ್ನಾಗ ಯಾರು ಮಾತಾಡಲ್ಲ. ನಿನ್ನಂತ ಬ್ಯೂಟಿ, ನಿನ್ನಂತ ಟಕ್ಚರ್ ಇಡೀ ದೇಶದಾಗ ಯಾರ್ದು ಇಲ್ಲ ಅಂತಿದ್ದಲ್ಲ. ಈಗ ನೋಡಿ ಅನುಪಡ್ ಕೆಟ್ಟ ಕೆಟ್ಟದ ಮಾತಾಡ್ತೀನಿ, ಹೊಲಸು ಹೊಲಸು ಮಾತಾಡ್ತೀನಿ ಅಂತಿ ನನಗ ನೀನ.
ಯಾರಂದ್ರು?
ನೀನ.
ಯಾವಾಗ?
ಈಗ.
ಅಂದಿಲ್ಪ ನಮ್ಮ ಬಂದಿಲ್ಲ.
ಅಂದಿರಿ. ಅಂದಿರಿ, ನಾ ಕೇಳಿಸ್ಕೊಂಡೇನಿ.
ಏನ್
ನಿಮ್ಮವ್ವ ಮತ್ತೆ ತಿರಾಕಿ ನೆಗದ್ ಬಿದ್ದು ನೋಡ ಆಮೇಲೆ.
ಏ ಇಲ್ಲೋ, ಅಂದಿಲ್ಲ ನಾನು, ಚಂದ ಅದ ಅಂದಿನ.
ಖರೆ ಹಂಗಂದಿರಿ?
ಹ್ಞೂ ಮತ್ತೆ.
ನನಗೆ ಗೊತ್ತೈತ್ರಿ, ನೀವ್ ಹೆಂಗ್ ಅಂದಿರಿ ಅನ್ನೋದು ನನಗೆಲ್ಲ ಗೊತ್ತೈತಿ. ನೀವು ಸುಮ್ಮನೆ ಇಲ್ಲ ಸಲದ ನನ್ಗೆ ಹೇಳಕ್ ಹೋಗ್ಬೇಡ್ರಿ ನೀವು. ಇದೇನಿದೆ, ಟವಲ್ ತೆಗಿತೇನೆ, ಹಿಂಗ ಕುಂತ್ ಬಿಡ್ತಿ.
ಏನಾಗಿದೆ ಅದಕ್ಕೆ?
ಲಗ್ನಾಗ ಯಾವ ದಿನ ಆತ ಇದು.
ಕುತ್ಕೋ.
ಹಾಕೊಂಕರ್ ಹಾಕೊಂಕರ್ ಕುಂತ ಬಿಡಿ. ಹಿಂಗ್ ಹತ್ಕೊಂಡ್ ಹಿಂಗ್ ಹತ್ಕೊಂಡ್ ಹಿಂಗ್ ಹಿಂಗ್ ಹಿಂಗ್. ಈಗ ಲಗ್ನ ಆಗೈತೆ ಅನಾರಾಗ ಊರಾನ ಮಂದಿಲ್ಲ ಅನ್ಬೇಕು ನೋಡ. ಹಾ, ಮೊಸಡಿ ನೋಡ್ತಾನ ಊರ್ ಮೊಸಡಿ.
ಏ ಎಂತ ಮರ ಇದು.
ಊರ್ ಪರದೇಶಿನ ಕಟ್ಕೊಂಡ ನಾನು ಬಸಾಕತ್ತಿದೆ. ಎಲ್ಲಿದ್ ಗಂಟು ಬಿದ್ದಿತ್ತೇನ ನನ್ನ ಜೀವನಕ್ಕೆ. ಇದು ಬರ್ಬೇಕಾಗಿತ್ತ ಹುಚ್ಚ ನನ್ನ ಹಾಂಟ್ಯ. ನೋಡ್, ಕಳ್ದಿದ್ದ ಅರ್ಬಿನೂ ನೆಟ್ಕ ಮಾಡ್ಸಿಡಂಗಿಲ್ಲ. ಹಾ, ಆ ಇಟ್ಟಿಯಲ್ಲ ಮನಿ ಒಳಗ ಅರ್ಬಿ ನೋಡಿವನ ಯಾರ್ ನೆಟ್ಗಿರ್ತಾರ? ನಾನು ಇಡ್ಬೇಕ ನನ್ನ ನೆಟ್ಟಗ? ಮಾತಾಡ್ಲ, ಬಾಯಿಗೆ ಹೊಲಿಗೆ ಹಾಕೇನ?
ಅಲ್ಲಿ ಎಲ್ಲ ನೀನೇ ಮಾತಾಡ್ತಲ್ಲ ಯಾಮಿನಿ, ಈ ಊರು ತುಂಬಾ ಮನಿ ಕಡೆ.
ಅಲ್ರಿ, ನೋಡ್ರಿ ಇದು ಅರ್ಬಿ ನೋಡ್ರಿ ಇಲ್ಲಿ. ಕಳಿತಿ ಇಡ್ತಿ, ಹೊರಗೆ ಹಾಕಿ ಕಳಿತಿ ಇಡ್ತಿ, ಹೊರಗೆ ಹಾಕಿ ಕಳಿತಿ ಇಡ್ತಿ. ನನ್ನೇನಿಲ್ಲ ಆಳ್ ಮಾಡ್ಕೊಂಡು ನೀನ್?
ಎದಕ್ಕೆ ಒದರಾಡ್ತಿ ಯಾಮಿನಿ?
ಮಾತಾಡ್ಲ, ಬಾಯ್ ಬಿಟ್ಟು ಮಾತಾಡ್ಲ.
ಬಾಯಿ ಅಡ್ಡು ನಿನ್ಗೆ ಕೊಟ್ಟಲ್ಲ.
ಕುಂದ್ರ ಕುಂದ್ರ, ಆಜು ಬಾಜು ಬುಬ್ನ್ಯಾರ ನೋಡ್ಕೊಂತ ಕುಂದ್ರಿ ಇಲ್ಲೇ.
ಎಲ್ಲಿದಾರ ನೋಡಕಿಲ್ಲ, ಯಾರು ಇಲ್ಲ ಇಲ್ಲಿ, ನಾನ್ ಮೇಲೆ ಹೇಳು.
ಅಂದ್ರ ಇದ್ರ ನೋಡವ ಎನ್ನಿನ? ಹಾ, ಇದ್ರ ನೋಡವ ಎನ್ನಿನ?
ಯಾರಂದ್ರು?
ನೀ ನೋಡವ.
ಯಾರಂದ್ರು?
ನೀ ನೋಡ.
ನಾ ಅಂದಿಲ್ಲಪ್ಪ.
ಅಂದಿಲ್ಲ ಈಗ.
ಯಾವಾಗ ಅಂದೆ?
ಅಂದಿಲ್ಲ ಈಗ.
ಅದು ನಿನ್ ನೋಡ್ತೇನು ಯಪ್ಪೋ ಸತ್ಯ.
ಯಪ್ಪ.
ಏ ಅಣ್ಣ, ಏ ಎಷ್ಟ್ ಸಲ ಹೇಳ್ಬೇಕು ಅಣ್ಣ, ನಿನ್ನೆ ಬಂದ್ ಹೇಳ ಹೋಗಿಲ್ಲ.
ನೆನಪಿಲ್ಲ ನಮಗ.
ಹ್ಮ್, ಅಲ್ಲಿ ನಡ್ದಾರ ನೋಡಿ ಎಲ್ಲರೂ.
ಎಲ್ಲ ಹೊಂಟ್ರ?
ಹ್ಮ್.
ಯಾಮಿನಿ, ಯಾಮಿನಿ, ಅಯ್ಯಪ್ಪ, ಸತ್ತಪ್ಪ ನಾನು. ಏ, ಕಣ್ಣಿಗೆ ಹೊಡಿತಲ್ವೋ?
ಎದಕ್ಕ? ಎದಕ್ ಕರ್ದೀನಿ ನನಗ?
ಅಲ್ಲಿ ನೋಡಿ, ಯಾರು ಬಂದಾರ? ಮದ್ವೆ ಹೇಳಕ್ ಬಂದಾರ.
ಓಹ್, ಹೇಳ್ರಿ, ಏನಾತ?
ಅದೇ ಮದ್ವಿ ಬಂದಿದಾರ.
ಮದ್ವೆಗೆ? ಯಾರ ಮದ್ವೆಗೆ?
ನಮ್ಮ ಅಪ್ಪಂದ್ರಿ.
ಆ,
ಏ ಸಾರಿ, ಅದೇ ಗ್ರಾಮರ್ ಮಿಸ್ಟೇಕ್ ಐತ್ರಿ. ಇದು ನಮ್ಮ ಅಕ್ಕಂದ್ರಿ.
ಅಕ್ಕನ ಲಗ್ನಕ್ಕನ?
ಹಾ ರೀ.
ಆಯ್ತಾಯ್ತು, ಹೋಗ್ರಿ, ನಾವ್ ಬರ್ತೀವಿ.
ಆಯ್ತಾಯ್ತು ಬರ್ರಿ ಅಣ್ಣ, ಬಾ ಅಣ್ಣ ಜಲ್ದಿ.
ಆಯ್ತು, ಸದ್ಯ ಪ್ಯಾಂಟಂಗೆ ಹಾಕೊಂಡ್ ಬಂದೇ ಬಿಡ್ತೀನಿ ಹೋಗ್ರು.
ಆಯ್ತಾಯ್ತು.
ಆಯ್ತು ಆಯ್ತು, ಬರ್ತೆ.
ಏನ್ ಹಾಕೊಂಡೋಕಿ?
ಅರ್ಬಿ ಹಾಕೊಂಡಾಕಿನ್ ಸರಿ.
ನಿಂದ್ರಿ ಇಲ್ಲಿ. ಏನ್ ಹಾಕೊಂಡೋಕಿ?
ಅದೇ ಪ್ಯಾಂಟಂಗಿ.
ಎದಕ್ಕ?
ಮದ್ವಿಗೆ.
ಯಾವಾಗ ಹೇಳಿಗಿದ್ದ?
ನಿನ್ ರಾತ್ರಿ ಹೇಳೇನ.
ನನಗೆ ಯಾಕೆ ಹೇಳಿಲ್ಲ ನೀವ?
ನೀ ಬಿಸಿ ಇದ್ದಿ.
ಅಂದ್ರ ನಾನೊಬ್ಬಕಿ ಜೀವಂತ ಅದ ಅನ್ನೋದು ಮರ್ತೀರಿ ನೀವ? ಬಿಸಿ ಅದ, ನನ್ ಏನ್ ದೊಡ್ಡ ಘನನರಿ ಕೆಲಸ ಐತೆ ನನಗಿಲ್ಲಿ? ನನಗಿಲ್ಲಿ ಒಂದು ಮಾತು ಹೇಳಿಲ್ಲ. ನಾ ಇದ್ದು ಸತ್ತಂಗೆ ನಿಮ್ಮ ಮನಿಯೊಳಗ ಒಂದ್ ಮಾತಾಡ ಕೇಳ್ಬೇಕು ನೀ ನನಗ.
ಕೇಳ್ಬೇಕಂದ್ರೆ ನೀ ಹಾಸಾಕತ್ತಿದ್ದಿಲ್ಲ, ಮತ್ತೆ ಅಲ್ಲಿ ನಿಷ್ಠ ಪಂಡತ್ ಗಪ್ಪಿದ್ದೆ ನಾನು.
ಅಂದ್ರ ನಾ ಹಾಸಾಕತನ ಅಂದಕಾರ ನಾನು ಹಂಗ ಬಿಟ್ಟ ಬಿಡ್ತಿ. ನಾ ಅಲ್ಲಿ ಯಾರು ನೆಗದ್ ಬಿದ್ರು, ಬಾಜು ಮನಿಯೊಳಗ ಬೆಂಕಿ ಐತೆ ಅಂದ್ರೆ ಸುಮ್ಮ ಆಗ್ಬಿಡ್ತೇನ?
ಹೋಲ್ ಬಿಡು, ನಾನು ಪಟ್ನ ನಡಿ ಹೋಗ್ ಮತ್ತೆ ಬಾ.
ಎದಕ್ಕ?
ಅದೇ ಮದುವೆಗೆ.
ಒಂದ್ ನಿಮಿಷ ನಿಂದ್ರಿ ಇಲ್ಲಿ. ಒಂದೇ ನಿಮಿಷ ಬಂದೆ, ಹಿಂಗ ಹಿಂಗ್ ಬಂದ್ಬಿಡ್ತಾನೆ.
ಹೋಗು. ಯಪ್ಪ, ಎಂತ ಬಡದು ಮರೆ ಕಪಾಳ ಮಂದ್ಯಾಗ ನೋಡಲ್ಲ ಇದು. ಎಂತ ಹುಡುಗಿ ಮರೆ ಇದು, ಛೇ.
ಹ್ಮ್.
ಏನು?
ತಗೋ ಇದನ್ನ.
ಇದಕ್ಕೆ?
ತಗೊಂಡಾರ ತಗೋಲ್ಲ. ಯಾಕ, ಏನ, ಎಂತ ಎಲ್ಲ ಹೇಳ್ಬೇಕು ನಿನಗೆ ಮೊದಲ. ಅಂಗಡಿ ಹೋಗ್ಯಾರ, ಸಕ್ಕರೆ ತೊಗೊಂಬರೋಗ್ರಿ.
ಸಕ್ಕರೆ?
ಹ್ಮ್.
ಯಾಮಿನಿ, ಹಾಲು ತರ್ಲ ಹಂಗೆ?
ಹಾಲದಕ್ಕ?
ಅದೇ ಕೊಡ್ತಿಲ್ಲ ನೀ ಹಾಲು.
ಎದಕ್ರಿ ಹಾಲ? ನಾ ಏನ್ ಹೇಳಿ, ಸಕ್ಕರೆ ತಗೊಂಬರ್ರಿ, ಹೊತ್ತಾಕೈತಿ. ಪಟ ಪಟ ಬಂದ್ ಕಾರ ಚಾ ಕುಡಿದ್ಕ ರೆಡಿ ಆಗಿ ಮತ್ ಮುಂದಿನ ಕೆಲ್ಸ ಅದಾವಿಲ್ಲ.
ಏ, ಎಲ್ಲದಕ್ಕೂ ಬರೀ ಹೊಡೆ.
ಹೋಗ್ರಿ ಮೊದಲ.
ಏನು ಹಿಂಗ್ಯಾಕೆ ನೀನು ಬಾಯ ಬಾಚಲ?
ಹಾ, ಬಸ್ಲಾಗೈತಿ ಬಾ. ಎಂತ ಅದನ, ನನಗೆ ಸಾಕ್ ಸಾಕಾಗೈತಿ.
ಏ, ನಗಣಕ್ಕೆ ಹೋಗೋದು ಬಿಟ್ಟಿಕ್ಕಿಂದ ಏನು ಕಿರಿಕಿರಿ ಮಾರ್ಯ? ಏನು ತಂಬಾತ್ ನೋಡ್, ಬರೇ ಒಟ್ಟು ಕಿರಿಕಿರಿ ಅಪ್ಪಕ್ಕಿಂದ.
ಹೋದಿಲ್ಲಿವ? ಹಾ, ಹೋಗಿದಾನ. ಅವ್ರು ವಾಪಸ್ ಬರೋದ್ರಾಗ ನಾ ಮಸ್ತ್ ರೆಡಿ ಆಗ್ಬೇಕು.
ಯಾಮಿನಿ, ಯಾಮಿನಿ.
ಹಾ.
ಬಾಯ್ಲಿ. ನಿಂದು ಸ್ವಲ್ಪ ತಲೆಯಲ್ಲಿ ಕೆಟ್ಟದನು. ಸಕ್ರೆ ಚಾ ಪಡಿತಾರ, ಇಂಥ ಚೀಲ ಕೊಡ್ದ ಅಲ್ಲಿ ಅಂಗಡಿ ಬೈ ನನಗ. ಯಾಮಿನಿ, ಫುಲ್ ರೆಡಿ ಆಗ್ಬಿಟ್ಟಿಲ್ಲ.
ಹ್ಮ್. ಹಾ, ಹೆಂಗ ಅನ್ನತ್ತೀನಿ ನಾನು?
ಮಸ್ತ್ ಚಂದ ಕಾಣತ್ತಿ ನಾನು.
ಓ ಹೌದಾ?
ನಡಿ, ನಡಿ, ನೀ ರೆಡಿ ಆಗಿ, ನಾನು ಇನ್ನೂ ರೆಡಿ ಆಗಿಲ್ಲ, ನಾನು ರೆಡಿ ಆಗಿ ರೆಡಿ.
ನೀ ಎದಕ್ ರೆಡಿ ಆಕಿ?
ನಾನು ಬರ್ತೀನಿ.
ಎಲ್ಲಿಗೆ?
ಅದೇ ಮದುವೆಗೆ.
ಹೇ ಕುಂದರಿ, ಸುಮ್ ಒಳಗೆ ಹೋಗ್ ಕುಂದ್ರಾಗ್ರಿ. ನಾ ಅದಿನಲ್ಲ, ನಾ ಹೋಗ್ಯಾರ ಲಗ್ನ ಮಾಡ್ಕ್ಯಾರ ಬರ್ತೀನಿ. ಸಕ್ರೆ ತಂದಿರಲ್ಲ, ಒಳಗೆ ಹೋಗ್ರಿ, ಚಾ ಮಾಡ್ಕೊರಿ ಆರಾಮ್.
ಏ, ಚಾ ಬಿಡು. ನಾ ಬಂದಂದ್ರೆ ನನ್ನ ಹೈ ಲೆವೆಲ್ ಆಗತ್ತಲ್ಲಿ.
ಏ ಹೈಲವಲ್ಲ.
ಎಲ್ಲರೂ ನೀನು ಏನ್ ತಿಳಿ ಚಂದ ಇರ್ತಾರೋ ಅದಕ್ಕೆ ನಡಿ.
ಓಯ್, ಇಡೀ ಊರಿಗೆ ಗೊತ್ತೈತಿ ನಾ ಎಂತ ತ್ರಿಪುರ ಸುಂದ್ರಿ ಅದೇನೆ ಅಂತ. ಕರೆ ಸುಮ್ ಸುಮ್ ಇಟ್ಟಿಲ್ಲ ನಮ್ಮ ಅಪ್ಪ ನನಗೆ ಯಾಮಿನಿ ಅಂತ ಹೆಸರು. ಸುಮ್ ಹೋಗ್ರಿ, ಒಳಗೆ ಹೋಗಿ ಸುಮ್ಮನೆ ಕುಂದ್ರೋಗ್ರಿ.
ನಾನು ಬರ್ತೀನಿ, ನಾನು ರೆಡಿ ಆಗಿ ನಡಿ.
ಆಗಲ್ರಿ, ಒಳಗೆ ಹೋಗ್ರಿ ಅಂತ ಏನಿಲ್ಲ.
ನೀವು ಬಂದ್ರೆ ನಾನು ಬರ್ತೀನಿ.
ರೀ, ನಾವ್ ಬ್ಯಾಕ್ ಹೋಗಿ ಅಂತ ಏನಿಲ್ಲ, ಸರಿ ಕಡೆ.
ನಿಂದ್ರ, ನಿಮ್ಮ ಅತ್ತಿ ಫೋನ್ ಹಚ್ಚಿಲ್ಲ.
ಆ, ನಾ ಮತ್ತೆಲ್ರಿ ನಿಮ್ಮವ್ವ ಅಷ್ಟ. ಆಕೇನು ಒಪ್ಪಿಗೆ ನಮ್ದು ಲಗ್ನ ಮಾಡಿ ಅನ್ಕೊಂಡಿರೇನ? ಹಾ,
ಹಲೋ.
ಹಲೋ.
ಆರಾಮದ್ಯಾವ?
ಹಾ, ಆರಾಮದಿ. ನೀ ಆರಾಮದಿ ಇಲ್ಲ?
ಹಾ, ಆರಾಮ್ ನೋಡವ.
ಏನ್ ಮಾಡಾಕತ್ತಿ?
ಏನಿಲ್ಲವಾ, ಇಲ್ಲೇ ಅಂಗಡಿ ಹೋಗಿದ್ದೆ ಏನಾಗ ಸಕ್ಕರೆ ತರಕ.
ಏನ ಅನ್ನಕತ್ತಾಳಲ್ಲ ಆಕಿ?
ಏನವ?
ಏನ ಅನ್ನಕತ್ತಾಳ ಆಕಿ?
ಏನಿಲ್ಲವ.
ಹಾ, ಏನ ಅನ್ನಕತ್ತಾಳ? ಏನೇನ ಒಟ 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 ಹಚ್ಚಾಳ.
ಹಾ, ವಟ ವಟ ನನ್ ಗಂಡಗ್ ನಾ ಅನ್ನಕತ್ತಿ, ನಿಮ್ಗೇನ್ರ ಅನ್ನಕತ್ತೀನೇನ? ಯಾಕ್ರಿ, ಎದಕ್ ಹೆಂಗೈತಿ ನಿಮಗ?
ಏ ಬುಬ್ಣಿ, ನಿನಗೇನ್ ಅನ್ಬಾರ್ದು ಅಂದಿನ? ನನ್ನ ಮಗನ ಕೂಡ ಮಾತಾಡಕತ್ತೀನಿ.
ಏನ ಬುಬ್ನಿ? ನೀ ಊರ್ ಬುಬ್ನದಿ. ನೆಟ್ಕ ಮಾತಾಡ್ರಿ ಅತ್ತಿ ನೀವ. ನೆಟ್ಕ ನಾ ನಿಮ್ಗ ಮರ್ಯಾದೆ ಕೊಟ್ಕಾರ ಮಾತಾಡಕತ್ತಿದ್ದೀನಿ. ಯಾಕ, ಏನ್ ಹೆಸರಿಡಕ್ ಬರತ್ತೀನಿ ನೀ ನನಗ?
ಹಾ, ನೀ ಎಟ್ ಸರಿಯಾಗಿ ಮಾತಾಡಕತ್ತಿ ನನಗೂ ಗೊತ್ತಾಗ್ಲಾಕತ್ತದ.
ಏ ಕೊಂದ್ರಿ, ಗೊತ್ತೈತ್ ನನಗೂ. ಬಂದಿ ಹಾರಾಡ್ಕೊಂಡಿಲ್ಲಿ.
ಹಾ, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಕೊಡು ನನ್ನ ಮಗನ ಕೈ ಫೋನ್.
ಏ, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನನ್ ಗಂಡನ ಕೈ ನಾ ಯಾಕ್ ಕೊಡ್ಲಿ? ನನ್ ಕೈ ಐತ್ ಫೋನ್ ಈಗ. ನಾ ಮಾತಾಡ್ತೀನಿ, ಮುಚ್ಕೊಂಡ್ ಮಾತಾಡ. ಇಲ್ಲ ಅಂದ್ರೆ ಮುಚ್ಕೊಂಡ್ ಫೋನ್ ಇಡ.
ನನ್ನ ಮಗನ್ ಫೋನ್ ನೀ ಯಾಕೆ ತಗೋತಿ ಅಲೇ?
ಹಾ, ಇದು ನನ್ ಗಂಡನ ಫೋನ್ ಐತಿ.
ನಿನ್ನ ಗಂಡ ಅವಕಿನ ಮೊದಲು ನನಗ್ ಮಗ ಅದನವ.
ಅದು ಆಗ, ಈಗ ನನ್ನ ತಾಳಿ ಕಟ್ಟ್ಯಾನ, ನನ್ ಜೋಡದ ನಿನ್ ಮಗ ಈಗ. ಈಗ ನನ್ ಗಂಡ ಹಾಕ್ಯಾರ.
ಕಾಸ್ಕೊಂಡು ಹೋಗಕಿನಿ ಅಲ್ಲ ಮತ್ತ ನೀ.
ಹಾ, ಮತ್ ಬಂದೀನಿ. ತಾಳಿ ಕಟ್ಕರ್ ಇಟ್ಕೊಂಡ ಲಗ್ನ ಮಾಡ್ಕೊಂಡ ನನ್ ಜೋಡಿ ಸಂಸಾರ ಮಾಡಕತ್ತಾನ. ಸುಮ್ಮನೆ ನೀವ. ಏ, ಕೈ ಬಿಡ್ರಿ.
ಕೊಡು ಕೊಡು.
ಯಾಕೆ ಹಾವಾಡ್ತಾಳ ನೋಡ್ರಿ ಊರ್ ಬುಬ್ನಿ. ಈಗ ಒಬ್ಬೇಕೇನದಾಳ ನಿಮ್ಮವ್ವ.
ಯಾರಿಗ ಅನ್ನಕತ್ತಾಳ ಅಲ್ಲ ಆಕಿ ಬುಬಣಿ ಅತ್ತಿ?
ಏ ಏ, ನಿನಗ ಅನ್ನಕತ್ತಾನ ಬಾ. ನೀನ್ ತಿಂಡಿದ್ರ ಬಾ, ನೋಡ್ಕೊಂಡೆ ಬರ್ತಾನೆ.
ಏ ಅವ್ವ ಬೇ, ಸುಮ್ ಬಿಡು ಬೇ, ನೀ ಕಟ್ ಮಾಡು.
ಏ ಸರಿ ನೀವ.
ನೀ ಕಟ್ ಮಾಡು.
ನನಗೆ ತಿಂಡಿ ಐತಿ, ಬಂದೆ ನೀಡು ನಿನ್ನ ನೀನು ಮಾಡ್ತೀನಿ.
ಆಯ್ತು, ಕಟ್ ಮಾಡುವ, ನೀ ಕಟ್ ಮಾಡು.
ಏ ಬಾ ಬಾ, ನೋಡ್ತೀನಿ ಬಾ ನಿಂದ.
ಏ ಸುಸುಲ್ ಬುಳಿ, ಅಲ್ಲಿ ಬಂದೆ ಮಾಡ್ತೀನಿ, ಕಟ್ ಮಾಡು.
ಏ ಬಾರ ಬಾ.
ಕಟ್ ಮಾಡಿದಾಳ. ಎಷ್ಟು ಉದ್ರಾಡ್ತಿಲ್ಲ ಎದಕ್ಕೆ?
ಅಲ್ರಿ, ನನಗ ಬುಬ್ನಿ ಅಂತಾಳ. ಒಂದಿನ ನಮ್ಮ ಅವ್ವ ನನ್ನ ಸರ್ಸ್ಕೊಂಡು ಅಂದಿಲ್ಲ ಅಂತಂದ್ರ ನಿಮ್ಮವ್ವ ನನಗ ಬುಬ್ನಿ ಅಂದ್ರೆ ಅನ್ಸ್ಕೋಬೇಕ ನನ್ನ?
ಏನಾಗತ್ತಂದ್ರ
ಹಾ, ಅಂದ್ರೆ ನಾ ಅನ್ಸ್ಕೊಳಕ್ ಬಂದೆ ಎಲ್ಲಿಲ್ಲಿ?
ಕೊತ್ತು ನಗನ್ ಫೋನ್ ರೆಡಿ ಆಗು.
ಎಲ್ಲಿ ಲಗ್ನ? ಕುಂದ್ರಿ ಇಲ್ಲೇ.
ಏನಪ್ಪ ಇದು ಚಾ?
ಈಕಿನ ಮಾಡ್ತೀನಿ ಇವತ್ತ. ಅಲ್ಲ, ನನಗೆ ಬುಬುಣಿ ಅಂತಾಳ. ಆ ಈಕಿನ ತಿಂಡಿಯರೇ ಎಟ್ಟಿರ್ಬೇಕು, ನೋಡೇ ಬಿಡ್ತೀನಿ ಇವತ್ತು ನಾನು ಈಕಿನ ತಿಂಡಿ. ನನಗೆ ತಿಂಡಿ ತೋರ್ಸಕ್ ಬರಾಕತ್ತಾಳ ಈಕಿ. ಈಕಿನ ತಿಂಡಿ ಎಟ್ಟೈತಿ ಇವತ್ತು. ಇವತ್ತು ನೋಡ್ಲಿಲ್ಲ ತಿಳ್ಕೊ, ನಾನು ನಮ್ಮ ಅಪ್ಪ ಹುಟ್ಟದಕ್ಕೆಲ್ಲ. ಆ ನನ್ನ ಮಗನ ಕೈಗೊಂಬಿ ಮಾಡ್ಕೊಂಡ್ ಬಿಟ್ಟಾಳಾಕಿ. ನನ್ನ ಮಗ ಅದು ಏನ್ ಮಾತಾಡಿದ್ರು ಆಕಿ ನಂಗೆ, ಏನ್ ಮಾತಾಡಿದ್ರು ಆಕಿ ನಂಗೆ. ಆ ಏನ್ ಮಾಡ್ಯಾಳು, ಏನ್ ಸುದ್ದಿ ಯವ್ವ, ಹೆಮ್ಮಾರಿ ಅಂತ ಹೆಣ್ಣು ಬಂದೈತ್ ನೋಡಿ ಯವ್ವ. ನನ್ನ ಮಗ ಗಂಟಾಗಿ ಒಂದ್ ಕೈ ನೋಡೇ ಬಿಡ್ತೀನಿ ಇವತ್ತು ಅಕ್ಕಿಂದು. ಹಾ, ನನಗೆ ಹೆಂಗ
ಏ ಚಿಗವ್ವ, ಏ ಚಿಗವ್ವ, ಹಂಗ್ಯಾಕ್ ಬೇ ಒದ್ರಾಡ್ಕೊಂತ ಹೊಂಟಿ? ಗುಡ್ಡನ ಹಾರ್ ಬೀಳೋಂಗ.
ನೀ ಯಾರ? ನಿನಗೇನಾಯ್ತು? ನಾವ್ ಅಡ್ಗಾಡಿದ್ರ?
ನಾ ಆ ಕಡೆ ಈ ಕಡೆ ಮಳ್ಗ್ಯಾಡತ್ತನೆ, ಹಂಗ ಗುಡ್ಡ ಹೊತ್ಕೊಂಡ್ ಹೋಗಾರಂಗ ಓಡ್ ಹೊಂಟಿಯಲ್ಲ ಹಂಗ.
ಏ, ನೀ ಅಡಿಗಾಡಿದ್ರ ನಾ ಏನ್ ಮಾಡ್ಲು? ನಂದೇ ನೂರ್ ಹರಿದ್ ಕೊಳ್ಳಿಗ್ ಬಿದ್ದಾವ ಇಲ್ಲಿ.
ಏನ್ ಹರ್ಕೊಳ್ಳಿ ಬಿದ್ದತಿ?
ಆ ನನ್ನ ಮಗನ ಕೂಡ ಜಗಳ ತೆಗದಾಳ ಆಕಿ.
ಯಾರ?
ಆ ಬಂದೈತಿ ಒಂದು, ಅದ್ರ ಹಿಂದ ಬೆನ್ನ ಹತ್ತಿ.
ಹೌದ್ರಾ?
ಈ ನನ್ನ ಹಾಟ್ಯಾಗ ಬುದ್ಧಿ ಇಲ್ಲ, ಸಾಕಾಗ್ಯದ ಅದ್ರ ಕಾಲಾಗ. ನೀ ಏನ್ ಹೊಂಟಿ?
ನಾನು ಈ ಕಡೆ ಹೊಂಟೇನ್ ಬೇ, ನಮ್ಮ ಅಕ್ಕನ ಜೋಡಿ. ಅವ್ರ ಅತ್ತೇನೋ ಜಗಳ ತೆಗ್ದಾಳಂತ, ಅದಕ್ ಬಗ್ಗೆ ಹರ್ಸಕ್ ಹೊಂಟೇನೆ.
ಬರೇ ಇದೇ ಆಯ್ತಲ್ಲ, ಹೋಗ್ ಕಡಿ.
ನಾ ಹುಚ್ಚ ಐದ್ ಬರ್ತೀನಿ ಆಂಟಿ.
ಹುಚ್ಚೇರೆ ಹೋಗಿ ಹೇಳಕರೆ ಹೋಗು.
ಜೋರಾಗಪ್ಪ, ಎಲ್ಲ ಹೋಕಿನ.
ಏ, ನನಗೆ ಉಪ್ಪಿಟ್ಟು ಹಾಕ್ಬಾರ, ಒಟ್ಟು ನೀನೇ ಹಾಕೊಂಡಿಲ್ಲ.
ಸಾಕ್ ತಿನ್ರಿ ಅಷ್ಟ ನೀವ.
ಒಟ್ಟು ನೀನೇ ಹಾಕೊಂಡೆಪ್ಪ.
ಹಾ, ಮತ್ ನಾನು ಹಸದೈತ್ ಹೊಟ್ಟಿ, ಸುಮ್ ತಿಂದ್ರಿ ಅಷ್ಟ. ಮತ್ ಬೋಗನಿ ರೀತಿ ಕೈ ಹಾಕಿದ್ರಿ ಕೈಯ ಕಡ್ದಿರ ಅದನ್ನ.
ಇಲ್ಲಿ ತೋರ ಮರ, ನಾ ಯಾಕೆ ಬಿಟ್ಲಿ ಬೊಗಣಿ?
ಹಾ, ಸುಮ್ ಕೂತ್ಕೊಂಡ್ ಅಲ್ಲೇ ತಿಂದೆ, ಹೊರಗ್ ಬರಕ್ ಹೋಗ್ಬೇಡ್ರಿ ನೀವ. ಹೊರಗ್ ಬಂದಿದ್ದೆ ಕರೆ ಅದನ್ನ ಕಾಲ ಕಟ್ ಮಾಡ್ತೀನಿ ಮತ್ತ. ಯವ್ವ ಬಂದ್ರಪ್ಪ ಈಕಿ ಬುಬ್ನಿ, ನೋಡ್ತಾನೆ ಬರ್ಲಿಕ್ ಮನಿ ಒಳಗ. ಓ ಮೇಡಮ್ ಅರ, ಇಲ್ಲೇ ಹೊಂಟ್ರಿ ನಾ?
ಯಾವಾಕಿಗೆ ಮೇಡಮ್ ಅಂತೀಯೋ ನೀ? ಇನ್ನ ಈಗ ಚಿಗಾವ್ ಅಂತಿದಿ, ಈಗ ಮೇಡಮ್ ಅನ್ನಕತ್ತೇನ?
ಏ ನನ್ ಇಷ್ಟ ರೀ, ನನ್ ಬಾಯಿ ನನ್ ಮಾತ.
ಕೊಟ್ಟೆನ ಒಂದು ಬಾಯಿ ಮ್ಯಾಗ.
ಈಗ ಇಲ್ಲೇ ಅದು ಕೊಂಟ್ರಿ ನೀವ?
ನನ್ನ ಮಗನ ಮನಿ ಐತಿ.
ಏ ನಮ್ಮ ಅಕ್ಕನ ಮನಿ ಐತ್ರಿ ಈಗ.
ನಿಮ್ಮ ಅಕ್ಕನ ಮನಿ ಆಯ್ದು?
ಹಾ
ಅಲ ಹುಚ್ಚನಾನ ಹಾಟಿಯ ನಡಿ, ನಿಮ್ಮ ಅಕ್ಕನ ಮನಿ ಐತಿಲ್ಲ ಇದು, ನೋಡಿ ಬಾ.
ಹಾ. ಏ ನೀ ಅದಕ್ಕೆ ಕೇಳ್ಕೊಂಡ್ ಹೊಂಟಿ ಬೇ?
ನನ್ನ ಹಾಟಿಯ ನನಗೆ ಮೇಡಮ್ ಅಂತ ಏನಿ ನಿನ್ ಕಣ್ಣಿಗೆ ಹೆಂಗ್ ಕಾಣಕತ್ತಿನ?
ಏ ಕಾಲರ್ ಬಿಡಬೇ.
ಏ ಬುಬುಡಿ ಬಾ ಇಲ್ಲಿ ಹೊರಗ್ ಬಾ.
ಏ ಯಾವಾಗ ನನ್ನ ಮನಿ ಮುಂದೆ ಬಂದ್ ನನಗ ಭೂಮಿ ನೆನಕಿ ಅತ್ತಿರಿ ನೀವ.
ಅತ್ತಿ ಈಗ ಅತ್ತಿ ಆದ್ನೇನ? ಫೋನ್ದಾಗ ಎಲ್ಲಿ ಹೋಗಿತ್ತಿ ಇದು ನಿನ್ಗ?
ಹಂಗಾರೆ ಪ್ಲೋ ಪ್ಲೋದ ಬರ್ತಿರ್ತಾವ್ರಿ.
ಹಾ, ನಿನ್ನ ತಮ್ಮತ್ತಲ್ಲ ಇವ.
ಈಗ ಬಂದ್ರೇನಾ? ಅಯ್ಯೋ ನನ್ ಕೂಸು ಈಗ ಬಂದಿನಪ್ಪ ನೀನು, ಈಗ ಬಂದ.
ಇಲ್ಲಿ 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 ಮಾತಾಡಿ, ಇಲ್ಲಿ ಹೊಂಟಳ ಅಲ್ಲಿ ಕೂಸತ್ ಹೇಳಿ.
ಏನಾದ್ರಿ ಅತ್ತಿ?
ಹಾ, ಗೊತ್ತಾಗುದಿಲ್ಲ ಬುದ್ಧಿ ತಲ್ಯಾಗೇನ ಎಮ್ಮಿ ಸಗಣಿ ತುಂಬ್ಕೊಂಡಾನೆ ನೀವ?
ಇಲ್ರಿ ತಲ್ಯಾಗ ಏನಿಲ್ರಿ ಅವ್ನ್ ತಲ್ಯಾಗ.
ಹಾ, ದೊಡ್ಡವ್ರು ಸಣ್ಣವ್ರು ತಿಳಿತದ ಇಲ್ಲಿ ಇವನಿಗೆ.
ಎದಕ್ ಹೋದ್ರತಿ ಅತ್ತಿ ನೀ? ಒಂದ ಸುಮ್ನ ಎದಕ್ ಹೋದ್ರತಿ ನೀನ?
ಹಾ, ಏನ್ ಒದರಾಡಕತ್ತಿ ಮೇಡಮ್ಮ ಅಂತ ನನಗ ಕಣ್ಣಿಗೆ ಹೆಂಗ್ ಕಾಣಿಸ್ತೀನಿ ಇವನಿಗೆ?
ಅಂದ್ರ ನಿಮ್ಮ ಮರ್ಯಾದೆ ಕೊಟ್ಟು ಮೇಡಮ್ ಅಂತ ಕದಾನ, ಮುದುಕಿ ಅಂದಿಲ್ಲಲ್ಲ, ಪುಣ್ಯ ಖುಷಿ ಪಡಬೇ.
ಆ ಇನ್ನ ಮುದುಕಿ ಅನ್ನೋಕಿದ್ದೆ ನೀ ನನಗ.
ಅಂದ್ರ ನಿನ್ ಮಗ ದೊಡ್ಡವನಲ್ಲ, ನೀನ್ ನೋಡಕ್ ಇನ್ನು ಹೆಂಗ್ ಅಂತ ಕಂದಿ ಅನಸ್, ಅದಕ್ಕ ನಿನಗ್ ಮೇಡಮ್ ಅಂದ.
ಯವ್ವ ನಿನ್ನಂಗ ಹೆಂಗ್ ತಗೊಳೋದು ಬ್ಯಾಡ ಯವ್ವ ನನಗ.
ಈಗ ಎದಕ್ ಹೋದ್ರತ್ತೀರಿ ನೀವು ನನಗ?
ಹಾ, ಯಾರ್ದಾರ ಮನಿ ಹಾಳು ಮಾಡೋರ್ ನೀವು.
ನಾವೇ ಕಾಲ್ ಮಾಡೋಣ್ರಿ.
ಹಾ, ಏ ವೆಂಕಟ ಬರ್ತಿಲ್ಲ ಹೊರಗ?
ಹಾ ಎಂಕು ಮಾಮ, ಎಂಕು ಮಾಮ,
ಹಾ, ಎಂಕು ಮಾಮ
ಯವ್ವ, ನೀ ಬಂದ? ಆರಾಮ?
ಆರಾಮತ್ತಿಲ್ಲ ಆರಾಮ. ಹಾ, ತಿಳಿತದಿಲ್ಲ ನಿನಗ ಏನ್ ಮಾತಾಡಕತ್ತಾಳಕಿ?
ಅತ್ತೆ ಸಮಾಧಾನ ತಗೋರಿ ಮಾಮ.
ಅಲ ಅಲ ಅಲ, ಸಮಾಧಾನ. ಫೋನ್ದಾಗ ಕಿಸಿತಿ ಕಿಸಿತಿ ಕಿಸಿ ಈಗಿಲ್ಲ, ಏನ್ ಕಿಸಿತಿ ಕಿಸಿ ಈಗ ಇಲ್ಲಿ?
ಏನಿಲ್ರಿ ಅತ್ತಿ, ಆರಾಮದಿರಿ
ಏ ಬರ್ತೈತೆ ನಾವು ಬಂದ.
ರೀ?
ಹಾ, ಮತ್ ನೀ ತಿನ್ಬೇಕಿಲ್ಲ?
ನೀವ್ ಒಳಗ ಉಪ್ಪಿಟ್ಟು ತಿನ್ನತ್ತೀರಿ, ತಿನ್ಬೇಕಿಲ್ರಿ? ಇಲ್ಲ ಏನೋ ಹತ್ತೈತ್ ನೋಡ್ರಿ ನಿಮ್ದು.
ಅವ್ವಾ, ಹಾ
ನಿನಗೆ ಗೊತ್ತ ನೋಡಿ. ಬಾ, ಉಪ್ಪಿಟ್ಟು ಮಾಡಿ ನಾಷ್ಟ ಮಾಡು.
ಅಂಕು ಮಾಮ
ಅಲ್ಲ ಮುಂದ ಇಷ್ಟು ಚಂದ ಅದಿರಿ.
ಏ, ಅವ್ರು ಹಂಗೆ ಮಾತಾಡ್ತಾರ, ಬಾ ಇಲ್ಲಿ ಬಾ.
ರೀ.
ಏಯ್ ಹೆಂಗ್ ಹೋಗಿ ಹೆಂಗ್ ಕೂತು? ಹಾ, ಒಂದ್ ಜರ ಕಿಮ್ಮತ್ತರ ಐತೆ ನೋಡ ಅವ್ರಿಗೆ. ಹಾ,
ಯಾಮಿನಿ, ಮುಂಜಾನೆ ಮತ್ತೆ ಹಂಗೆ ಮಾಡತ್ತಿದ್ದಿ?
ಅದು ವೆಂಕು ಮಾಮ, ನಿನ್ ರಾತ್ರಿ ನೀ ಏನ್ ಮಾಡಿದ್ ಹೇಳು ಹೇಳು, ನೆನಪಿಲ್ಲ ನಿಂಗ?
ಹ್ಞೂ, ಏನು ಮಾಡಿದೆ? ಓ, ಅದು ಮೈಸೂರು ಪಾಕ.
ಹ್ಞೂ ಮತ್ತ ನಾನು ಕೊಡ್ತಾನ ನನಗೂ ತಿನ್ನಿಸ್ತಾನ ಅಂತ ಆ ಅಂತ ಬಾಯ್ತೆ ಹೋಗ್ಕೊನೆ ಗಬ್ಬಕ್ ನೀನು ಒಬ್ಬ ತಿಂದ್ಬಿಟ್ಟಿ.
ಅದ್ರ ಸಂಜೆ ಮಾಡಿದೆನಾ?
ಹ್ಞೂ ಮತ್ತೆ ಸಿಟ್ಟು ಬರಂಗಿಲ್ಲ ನನಗ? ನೀ ಏನ್ ತಂದ್ರು ಫಸ್ಟ್ ನನಗ ಕೊಡ್ತಿದ್ದಿ.
ಬಾ ಬಾ, ಕುಂದ್ರ ಬಾ.
ಅಲ್ಲ, ಇಟ್ಟು ಚಂದ ಇರಂಗಿತ್ತಂದ್ರ ನನ್ ಕೂಡ ಯಾಕೆ ಹಂಗ ಮಾತಾಡ್ತಿರೋ?
ಬರ್ಬೇಕನ ಬಂದು. ಯಾರು ಹೇಳ್ತದ್ರವ?
ಅವ್ವ, ನೀವು ಜಗಳನೇ ಮಾಡಿಲ್ಲನು?
ಹೌದಾ?
ಇಲ್ರಿ ಅತ್ತಿ, ನಾ ಜಗಳ.
ನಾ ಜಗಳಾಡಲ್ಲವ ಇಬ್ರು.
ನಾನೇ ಹುಚ್ಚು ಪ್ಯಾಲಿ ಯವ್ವ, ನಾನೇ ಹುಚ್ಚು ಪ್ಯಾಲಿ. ನೀ ಫೋನ್ದಾಗ ಮಾತಾಡಿದ್ ಕೇಳಿ ಎಲ್ಲಿ ಏನಾಯ್ತು ಅಂತ ಹೇಳಿ ಓಡ್ ಬಂದೆ ನೋಡು. ನನ್ ತಗೊಂಡ್ ನಾನೇ ಹೊಡ್ಕೋಬೇಕು.
ಏ ಹಂಗ ಮಾಡ್ಬೇಡ್ರಿ ಅತ್ತಿ.
ಹ್ಮ್.
ಏನಾದ್ ಗೊತ್ತೇನ್ರಿ, ನಿನ್ನೆ ಮೈಸೂರು ರೂಪಾಯಿ ಕೊಡ್ಲಿಲ್ರಿ, ಒಬ್ಬ ತಿಂದ್ರಿ, ಅದಕ್ಕೆ ನಂಗೆ ಸಿಟ್ಟು ಬಂದ್ಕ ಜಗಳ ಆಡಿದ್ವಿ. ಅದ ನೀವು ಫೋನ್ ಮಾಡ್ರ ಅದ ಟೈಮಿಗೆ.
ಅಲ್ಲಿ ಇಟ್ಟಿನವ ಮೈಸೂರು ಪಾಕ್ ಕೊಡ್ಬೇಕಂತ ಹಿಂಗೆ ಜಗಳ ತಗೊಳಕ್ಕೆ ನೆನಪಾಗಿಲ್ಲ ನನಗೆ.
ಮತ್ ತಿನ್ನಿಸ್ಬೇಕಿಲ್ಲ ನೀ?
ತಿನ್ನಿಸ್ತೀನಿ ದಿನ ಹಾಕಿ ತಿನ್ನಿಸ್ತೀನಿ, ತಿನ್ನಿಸಲ್ ದಿನ.
ಹ್ಞೂ ತಿನ್ನಿಸ್ತೀರಿ.
ಏನು ಜಗಳು, ಏನು ಜೂಟು ಯಪ್ಪ ನಿಮ್ಮದು.
ಅತ್ತಿರಿ ಅತ್ತಿರಿ, ಏನೋ ಒಂದೆರಡು ಮಾತು ಹೆಚ್ಚಂದೇನ್ರಿ, ಹೊಟ್ಟೆ ಹಾಕೋರಿ.
ಯವ್ವ, ಹೊಟ್ಯಾಗ ಹಾಕೊಳ್ಳೋದು ಹೆಂಗರೇ ಆಲಿ, ಲವ್ ಮ್ಯಾರೇಜ್ ಮದ್ವಿ ಮಾಡ್ಕೊಂಡಿರ್ತೀರಿ ನೋಡು, ನಿಮ್ಮಂತವ್ರ ನಡ್ಬರ್ಕ ಯಾರು ಬರಬಾರ್ದು ನೋಡಲ್ಲಿ. ಏನ ನೀವು ಒಂದ್ ಗಳಿಗೆ ಇದ್ದಿದ್ದು ಒಂದ್ ಗಳಿಗೆ ಇರಂಗಿಲ್ಲ. ಇಲ್ಲಿ ಹೊಡೆದಾಡ್ತೀರಿ, ನಾವ್ ಇನ್ನ ಇಲ್ಲೇ ಜಗಳಾಡ್ತಿರ್ತೇವು, ಒಳಗ್ ಹೋಗಿ ಹಾಸುಚ್ಕೊಂಡ್ ಮಕ್ಕಳು ಪೈಕಿ ನೀವು. ಲವ್ ಮ್ಯಾರೇಜ್ ಓಡ್ ಹೋದವ್ರದು ಇವಕ್ರ ಸುದ್ದಿ ಒಟ್ಟ ಬರಬಾರ್ದು. ನಾವು ನಮ್ಮ ಮನ್ಯಾಗ ನಾವು ಮುಚ್ಕೊಂಡ್ ಮೂರ್ ಹೊತ್ತು ಕೂಳ್ ತಿಂದು ಹಾಸಿಗೆ ಹೊಚ್ಕೊಂಡ್ ಮಕ್ಕೊಂಡ್ ಬಿಡ್ಬೇಕು ನಾವು.
ಅದು ಹೋಲ್ ಬಿಡುವ.
ಹ್ಮ್.
ಯಾಮೇನೆ ಅಡುಗೆ ಮಾಡಿಲ್ಲ, ಅವು ಸ್ವಲ್ಪ ನಾಷ್ಟ ಮಾಡ್ತಾ.
ಹಾ.
ಅವ ಇಲ್ಲೇ ಮಾಡ್ತೆ ಮತ್ತೆ ಹೆಂಗೆ?
ಇಲ್ರಿ ಅತ್ತಿ.
ಯಪ್ಪ, ಇಲ್ಲಿ ಕೇಳಿಲಿ, ನೀವಿಬ್ರು ಇಟ್ಟು ಚಂದ ಇದ್ದಿದ್ ನೋಡ್ ನನಗ್ ಭಯಂಕರ ಹೊಟ್ಟೆ ತುಂಬೈತಿ. ಅದು ಹೊರಗ್ ಬರೋಕಿನ ಮುಂಚೆ ಹೋಗ್ಬಿಡ್ತೀನಿ ನಾ.
ಹೌದಾ?
ಹಾ, ಹ್ಞೂ, ಚಂದಿರಿ. ಏನಾರ ಕಮ್ಮಿ ಬಿತ್ತಂದ್ರ ಹೇಳ, ಕೊಟ್ಟು
ಆಯ್ತು ಆಯ್ತು.
ಇಲ್ರಿ ಅತ್ತಿ, ಸಂಜೆಗೆ ಚಿಕನ್ ಮಾಡಾರ ಇದೀರಿ, ಊಟ ಮಾಡ್ಕೊಂಡು
ಕಳಿಸ್ತೀನಿ ಅತ್ತ.
ಹಾಂ, ಚಿಕನ್ ಮಾಡ್ಬೇಕಂತ ಮಾಡಿ ಊಟ ಮಾಡೋಗು.
ಹೋಗುದ್ರಿ ರೀ.
ಚಿಕನ್ ತಿನ್ರಿ, 65 ತಿನ್ರಿ, ಫಿಶ್ ಫ್ರೈ ಮಾಡ್ಕೊಂಡ್ ತಿನ್ರಿ, ನಿಮಗೆ ಯಾರು ಬ್ಯಾಡ ಅನ್ನಂಗಿಲ್ಲ. ನನ್ನ ಮಾತ್ರ ಬಿಟ್ಟು ಬಿಡ್ರಿ, ನಾ ಹೋಗ್ಬಿಡ್ತೀನಿ.
ಇಲ್ರಿ ಅತ್ತಿ, ಊಟ ಮಾಡ್ಕೊಂಡು ಹೋಗಿದ್ರಲ್ಲ.
ಇಲ್ಲವ್ವ, ಉಣ್ರಿ ಆಯವ್ವ, ಇಬ್ರು ಚಂದಾಗಿರಿ ಆಯಪ್ಪ.
ಹಾ.
ಯವ್ವ ಹೋಯ್ ಬಾಬಾ. ನಮ್ಮ ಹೋಲ್ ನೋಡು. ಚ ನೀನು ಹೋಕಿ.
ನಾನು ಹಾಕೆ ನಿನ್ನ. ಹಾ.
ಇರ್ಬೇಕಿಲ್ಲ ಸಂಜೆ ಮಟ?
ಏ ಬ್ಯಾಡ, ಹಾಕಿನ.
ಆಯ್ತು, ಹುಷಾರೋಗ, ಫೋನ್ ಹಚ್ಚ, ನಮ್ಮ ಮನೆ ಹೋಗ್ಯಾರ.
ಹಾ ಹಾ ಹಾ.
ನಮ್ಮ ಫೋನ್ ಹಚ್ಚಿಲ್ಲಲ್ಲ. ಹಲೋ, ಹೋದೇನವ?
ಹಲೋ. ಹಾ, ಹೊಂಟಿನ, ದಾರ್ಯಾಗ ಅದೀನಿ.
ಬಸ್ನಾಗ ಏನಿಲ್ಲ?
ಇನ್ನ ಇಲ್ಲ, ಬಸ್ ಸಿಕ್ಕಿಲ್ಲ, ಸಿಗ್ತದಿ ಸದ್ದ.
ಹೌದಾ? ಅವ್ವ ಹುಷಾರ್ ಹೋಗವ.
ಹಾ, ಓತೀನಿ. ಏನ್ ಮಾಡಾಕತ್ತಾಳ?
ಯಾರವ?
ಗಪ್ ಕೂತಾಳ ಇಲ್ಲಾಕಿ?
ಆ ಅಕ್ಕಿ ಈಕಿ ಅನ್ನಕ್ಕೆ ನನಗೆ ಹೆಸರು ಹೇಳಕ್ ಬಂದೆ ನೀನ? ನೆಟ್ಕ ಮಾತಾಡಿ ಮೊದಲ.
ಏ, ನನಗ ನೆಟ್ಟಗ ಮಾತಾಡಂತಿ, ಮುಂದ್ ಬಂದನ ಎಟ್ ಸಾಜೋಗಾಗಿ ಮಾತಾಡ್ತಿದಿ ಈಗ ಎಟ್ ಮಾತಾಡಕತ್ತಿ?
ಅದ ಏ ಅತ್ತೆ, ಸುಮ್ಮನೆ ನೋಡ್ತೀನಿ ಬರ್ರಿ, ನಿಮ್ ತಿಂಡಿದ್ ನೋಡೇ ಬರ್ತಾನೆ, ಮನೆಗೆ ಬರ್ರಿ ನೀವು ಮೊದಲು.
ಏ ಯವ್ವ, ನಿನ್ನ ತಿಂಡಿ ಎಲ್ಲಿ ನೋಡ್ಲಿ, ನನ್ನ ತಿಂಡಿ ಎಲ್ಲಿ ನೋಡ್ಲಿ? ಇಬ್ರು ಅಲ್ಲೇ ತಿಂಡಿ ತಕ್ಕೋತ ಆ ಕಡೆ ಹೋಗ್ಬಿಡ್ರಿ ನೀವು. ನಂದು ನಾ ಹೋತೀನಿ ಆ ಕಡೆ. ತಿಂಡಿ ತಕ್ಕೋತ ಆಡತ್ತೀವ್ರಿ. ಏ, ಇಡಲ್ಲ ಫೋನ್, ಹುಚ್ಚ ನನ್ನ ಹಾಟಿಯ.
ಏನು ನಮ್ಮ ಹೋಗಿದ್ರೆ ಹಿಂಗೆ ಮಾತಾಡ್ತಲ್ಲ ನೀ?
ನಿಮ್ ಸಿಟ್ನ್ಯಾಗ ಅವ್ರು ಮಾತಾಡೋದನ್ನ ಅಷ್ಟೇ, ಅವ್ರ ಮೇಲೆ ನನಗೇನು ದ್ವೇಷ ಇಲ್ಲ, ಏನಿಲ್ಲ.